ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗದ ಖ್ಯಾತ ಹಿರಿಯ ನಟ, ನಿರ್ದೇಶಕ, ನಿರ್ಮಾಪಕ ಆರ್ ಎನ್ ನಾಗೇಂದ್ರ ರಾಯರ ಸೊಸೆ Shylashri Sudarshan ಅವರು ಸದ್ಯ ವೃದ್ಧಾಶ್ರಮದಲ್ಲಿ ಇದ್ದಾರೆ, ವೃದ್ಧಾಶ್ರಮದಲ್ಲಿ ಆಶ್ರಯವನ್ನು ಪಡೆಯುತ್ತಿದ್ದಾರೆ ಅನ್ನುವಂಥ ಸುದ್ದಿ ಈಗ ಎರಡು ಮೂರು ದಿನಗಳಿಂದ ಭಾರಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಜೊತೆಗೆ ಇದೇ ಶೈಲಶ್ರೀ ಅವರಿಗೆ ದರ್ಶನ್ ಅವರು ನೆರವನ್ನು ನೀಡಿದ್ದಾರೆ ಆರ್ಥಿಕವಾಗಿ ಎನ್ನುವಂಥ ವಿಚಾರವು ಕೂಡ ಭಾರಿ ವೈರಲ್ ಆಯಿತು. ದರ್ಶನ್ ಅವರ ಒಳ್ಳೆತನ, ದರ್ಶನ್ ಅವರನ್ನ ಫ್ಯಾನ್ಸ್ ಇಷ್ಟಪಡೋದಕ್ಕೆ, ದರ್ಶನ್ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತ ಹೇಳಿದ್ರೆ ಇದೇ ಒಳ್ಳೆತನ, ಇದೇ ಸಹಾಯ ಮಾಡುವಂಥ ಮನಸ್ಥಿತಿ. ಅವರು ಸಹಾಯ ಮಾಡಿದ್ದು ಬಹುಶಃ ಎಡಗೈಯಿಂದ ಕೊಟ್ಟಿದ್ದು ಬಲಗೈಗೆ, ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗದೇ ಇರಬಹುದು. ಆದರೆ ಇಂಥ ವಿಚಾರಗಳಲ್ಲಿ ಮೊದಲಿಗೆ ಬರೋದೇ ದರ್ಶನ್ ಅನ್ನುವಂಥದ್ದನ್ನು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಸದ್ಯ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿರುವಂಥ ಶೈಲಶ್ರೀ ಅವರು ಕೂಡ ಇದನ್ನು ಒಪ್ಕೊಂಡಿದ್ದಾರೆ. ಹಿರಿಯ ನಟನೂ ಕೂಡ ಆಗಿದ್ದಂತಹ ಸುದರ್ಶನ್ ಅವರ ಪತ್ನಿಯಾಗಿರುವಂತಹ ಈ ಶೈಲಶ್ರೀ ಅವರು ಇವತ್ತಿಗೆ ಈ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣವೇನು, ಏನಾಯಿತು ಎಲ್ಲವನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಒಂದಷ್ಟು ನೋವಿನ ಮಾತುಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಅಲ್ಲದೆ ದರ್ಶನ್ ಮಾತ್ರವಲ್ಲದೆ ಮತ್ತೊಬ್ಬ ಹಿರಿಯ ನಟಿಯು ಕೂಡ ಇವರಿಗೆ ಈಗಾಗಲೇ ತುಂಬ ಸಹಾಯವನ್ನು ಮಾಡಿದ್ದಾರೆ. ಅವರಿಂದನೇ ಇವತ್ತು ಇಂಥದ್ದೊಂದು ಪರಿಸ್ಥಿತಿಯಲ್ಲಿ ಶೈಲಶ್ರೀ ಅವರು ಇದ್ದಾರೆ ಅನ್ನೋದು ಗೊತ್ತಾಗಿತ್ತು. ಯಾರದು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಾಕಷ್ಟು ಜನಗೆ ಈ ಶೈಲಶ್ರೀ ಯಾರು ಏನು ಅನ್ನೋದು ಬಹುಶಃ ಗೊತ್ತಿರ್ಲಿಕ್ಕಿಲ್ಲ. Shylashri Sudarshan ಅವರು ಸದ್ಯ ವೃದ್ಧಾಶ್ರಮದಲ್ಲಿ ಇದ್ದಾರೆ ಅನ್ನುವಂಥ ವಿಚಾರ ಸಾಕಷ್ಟು ಜನರಿಗೆ ಇತ್ತೀಚೆಗೆ ಗೊತ್ತಾಗಿದೆ. ಆರ್ ಎನ್ ಸುದರ್ಶನ್ ಅವರ ಪತ್ನಿ ಶೈಲಶ್ರೀ ಅವರು ಕೂಡ ಚಿತ್ರರಂಗದಲ್ಲಿ ನಾಯಕಿಯಾಗಿ, ಪೋಷಕ ನಟಿಯಾಗಿ ಗುರುತಿಸಿಕೊಂಡಿದ್ರು. ಇಂತಹ ಹಿರಿಯ ನಟಿ ವೃದ್ಧಾಶ್ರಮ ಸೇರಿದ್ದಾರೆ ಅನ್ನುವಂಥ ಸುದ್ದಿ ಇತ್ತೀಚೆಗೆ ಬಹಿರಂಗಗೊಂಡಿದ್ದು, ಆಶ್ರಮ ಸೇರಿದ್ಯಾಕೆ, ಸೇರಿಸಿದವರು ಯಾರು, ಜೊತೆಗೆ ಸಹಾಯ ಮಾಡಿದವರು ಯಾರು ಅನ್ನುವಂಥ ಪ್ರಶ್ನೆಯೂ ಕೂಡ ಎದ್ದಿದೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದಂಥ ಇದೇ ಶೈಲಶ್ರೀ ಅವರು, ಒಬ್ರು ನನ್ನನ್ನು ಮೊದಲು ಈ ವೃದ್ಧಾಶ್ರಮಕ್ಕೆ ಕರ್ಕೊಂಡು ಬಂದರು. ಮೊದಲ ಸಲ ಮಾತನಾಡುವಾಗಲೇ ತುಂಬ ಆತ್ಮೀಯರು ಅಂತೇಳಿ ಅನ್ಸ್ಕೊಂಡ್ರು. ಆಗಲೂ ನನ್ನ ಮುಂದೆ ಇಲ್ಲಿ ಇರ್ತೇನೆ ಅಂತ ಹೇಳಿ ನಾನು ಅಂದ್ಕೊಂಡಿರಲಿಲ್ಲ. ನಾನು ಒಂದು ಫ್ಲಾಟ್ನಲ್ಲಿ ವಾಸವಿದ್ದೆ. ಅದನ್ನು ಮಾಲೀಕರು ಮಾರಿದಂಥ ಕಾರಣ ನಾನು ಅಲ್ಲಿಂದ ಹೊರ ಬರಬೇಕಾಯಿತು. ಕೊನೆಗೆ ಈ ಆಶ್ರಮಕ್ಕೆ ವಾಪಸ್ ಬರಬೇಕಾಯಿತು ಅಂತಲೂ ಕೂಡ ಇಲ್ಲಿ ಶೈಲಶ್ರೀ ಅವರು ತಮ್ಮ ನೋವಿನ ನುಡಿಗಳನ್ನು ಹಂಚಿಕೊಳ್ತಾರೆ. ನನಗೆ ಇಲ್ಲಿನ ವಾತಾವರಣ ತುಂಬ ಇಷ್ಟವಾಯಿತು. ನಾನು ಈ ರೀತಿ ಬರ್ತೇನೆ, ಇಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ನಾನು ಕನಸಿನಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಈ ರೀತಿಯ ಜೀವನವೂ ಕೂಡ ಇದೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿರಲಿಲ್ಲ. ಈ ಸಂಸ್ಥೆ ನಡೆಸ್ತಿರೋರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ತುಂಬ ಪ್ರೀತಿಯಿಂದ ನೋಡಿಕೊಂಡ್ರು. ನಾನು ನನ್ನ ಮನೆ ಬಿಡುವಾಗ ನನ್ನ ನಾದಿನಿ ಮಗ ಇದ್ದಕ್ಕಿದ್ದಂತೆ ಇಲ್ಲಿಗೆ ತಂದು ಬಿಟ್ಟು, ಇಲ್ಲಿಯೇ ಊಟ ಮಾಡ್ಕೊಂಡಿರಿ, ನಾನು ಅಲ್ಲಿ ನಿಮ್ಮ ಮನೆ ಖಾಲಿ ಮಾಡುವಂಥ ಕೆಲಸವನ್ನು ನೋಡಿಕೊಳ್ತೇನೆ ಅಂತೇಳಿ ಹೇಳಿ ಹೋಗ್ತಾನೆ. ನಮ್ಮ ಮನೆಯಲ್ಲಿ ತುಂಬ ವಸ್ತುಗಳಿದ್ವು, ನನ್ನ ಆಭರಣಗಳಿದ್ವು. ಆದರೆ ಈಗ ಯಾವುದೂ ಇಲ್ಲ. ಅದನ್ನೆಲ್ಲ ಯಾರು ತೆಗೆದುಕೊಂಡು ಹೋದ್ರು ಅಂತಲೂ ಕೂಡ ಗೊತ್ತಿಲ್ಲ. ಈಗ ಯಾರನ್ನ ಕೇಳಬೇಕು ಅಂತಲೂ ಕೂಡ ಗೊತ್ತಿಲ್ಲ.
ನನ್ನ ನಾದಿನಿ ಮಗನನ್ನು ಕೇಳೋದಕ್ಕೆ ಆಗೋದಿಲ್ಲ, ಅವನನ್ನು ಕೇಳಿ ಎದುರು ಹಾಕಿಕೊಳ್ಳೋದು ಬೇಡ ಬೇಡ, ಅವನು ನನಗೆ ಸಹಾಯವನ್ನೇ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಅನಿಸಿ ಸುಮ್ಮನಾಗಿದ್ದೇನೆ ಅಂತ ಹೇಳ್ಬಿಟ್ಟು ಶೈಲಶ್ರೀ ತಮ್ಮ ನೋವಿನ ನುಡಿಗಳನ್ನು ಹೇಳುತ್ತಾರೆ. ಇನ್ನು Shylashri Sudarshan ಅವರಿಗೆ ದರ್ಶನ್ ಸಹಾಯ ಮಾಡಿದ್ದು ನಿಜನಾ ಅನ್ನುವಂಥ ಪ್ರಶ್ನೆಗೆ ಉತ್ತರಿಸಿದಂಥ ಅವರು, ಹೌದು, ದರ್ಶನ್ ಕಡೆಯಿಂದ ಸಹಾಯವಾಗಿದೆ. ಅವರ ಸಹೋದರ ಇದ್ದಕ್ಕಿದ್ದಂತೆ ಬಂದು ಐವತ್ತು ಸಾವಿರ ರೂಪಾಯಿಯನ್ನ ನನ್ನ ಕೈಯಲ್ಲಿ ಇಟ್ಟಿದ್ರು. ನನ್ನ ತಮ್ಮ ನಿಮಗೆ ಕೊಡೋದಕ್ಕೆ ಹೇಳಿದ್ದಾನೆ ಅಂತಲೂ ಕೂಡ ಹೇಳಿಕೊಟ್ರು. ಜೀವನದಲ್ಲಿ ಮೊದಲ ಬಾರಿಗೆ ಯಾರೋ ನನಗೆ ಸುಮ್ಮನೆ ಹಣವನ್ನು ಕೊಟ್ಟರು. ದುಡಿದು ತಿನ್ನುವಂತ ನನಗೆ ಈ ಹಣವನ್ನು ತೆಗೆದುಕೊಳ್ಳೋದಕ್ಕೆ ಮುಜುಗರವಾಯಿತು. ಅವರೇ ಕೊನೆಗೆ ನನ್ನ ತಮ್ಮ ಕೊಡಲು ಹೇಳಿದ್ದಾನೆ, ದಯವಿಟ್ಟು ತೆಗೆದುಕೊಳ್ಳಿ ಅಂತೇಳಿ ಹೇಳಿ ಒತ್ತಾಯ ಮಾಡಿ ಕೊಟ್ಟು ಹೋದರು. ಅಲ್ಲದೆ ನಿಮಗೆ ಇನ್ನೂ ಏನಾದರೂ ಬೇಕಾ, ಇಲ್ಲೇ ಪಕ್ಕದಲ್ಲಿ ನಮ್ಮ ಮನೆ ಇದೆ, ಏನಾದರೂ ನೋಡುವ ಹಾಗಿದ್ರೆ ನೋಡಿ, ಅದರ ಬಾಡಿಗೆಯನ್ನು ನಾವು ನೋಡ್ಕೊಳ್ತೇವೆ ಅಂತಲೂ ಕೂಡ ಹೇಳಿದ್ರು. ನನಗೆ ಆ ರೀತಿ ತೆಗೆದುಕೊಳ್ಳುವಂಥ ಇಷ್ಟ ಇಲ್ಲ. ನಾನು ಮೊದಲಿನಿಂದನೂ ಕೂಡ ಸ್ವಾಭಿಮಾನಿಯಾಗಿ ಬದುಕಲು ಇಷ್ಟಪಡ್ತೇನೆ. ನನಗೆ ವಯಸ್ಸಾಗಿದೆ, ಅದಕ್ಕೆ ಅವರು ಸಹಾಯ ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು ನನಗೆ ಅನಿಸ್ಲಿಲ್ಲ. ವಯಸ್ಸಾದರೂ ಕೂಡ ದುಡಿಬಹುದು ಅನ್ನುವಂಥ ಆಲೋಚನೆ ನನ್ನಲ್ಲಿತ್ತು ಅಂತ ಹೇಳ್ಬಿಟ್ಟು ಶೈಲಶ್ರೀ ಅವರು ತುಂಬ ಕಾನ್ಫಿಡೆನ್ಸ್ನಿಂದ ಕೆಲವೊಂದಷ್ಟು ಮಾತುಗಳನ್ನು ಹೇಳ್ತಾರೆ. ಒಂದು ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗವನ್ನು ಆಳಿದಂತಹ ಕಲಾವಿದರ ಕುಟುಂಬದ ಸದಸ್ಯರೊಬ್ಬರು ಈಗ ಆಶ್ರಮದ ಪಾಲಾಗಿದ್ದಾರೆ. ಹಿರಿಯ ನಟ, ನಿರ್ದೇಶಕ, ನಿರ್ಮಾಪಕ ಎಸ್ ಆರ್ ನಾಗೇಂದ್ರ ರಾಯರ ಸೊಸೆ ಇಂಥದ್ದೊಂದು ಸ್ಥಿತಿಯಲ್ಲಿದ್ದಾರೆ ಅಂತೇಳಿ ಕೇಳಿದಾಗ ಎಂಥವರಿಗಾದರೂ ಕೂಡ ಮರುಕ ಬರಲೇಬೇಕು. ಒಂದು ರೀತಿಯಲ್ಲಿ ಕನ್ನಡ ಚಿತ್ರರಂಗ ನಾಚಿಕೆ ಪಡಬೇಕು. ಯಾಕಂತ ಹೇಳಿದ್ರೆ ಇಂಥ ಪರಿಸ್ಥಿತಿಯಲ್ಲಿ ಇವರಿಗೆ ಆರ್ಥಿಕವಾಗಿಯೋ ಅಥವಾ ಒಂದು ಧೈರ್ಯ ತುಂಬುವಂತಹ ಕೆಲಸವನ್ನು ಮಾಡಿದ್ದು ಕೆಲವೇ ಕೆಲವು ಈ ನಟರು ಮತ್ತು ನಟಿಯರು ಅಂತ ಹೇಳಿದ್ರೆ ಬಹುಶಃ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟರ ಮಟ್ಟಿಗೆ ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಈ Shylashri Sudarshan ಅವರು ವಾಸವಿದ್ದಂಥ ಅಪಾರ್ಟ್ಮೆಂಟನ್ನು ನೆಲಸಮ ಮಾಡ್ತಾರೆ. ನೆಲಸಮ ಮಾಡಿದ ಬಳಿಕ ಇವರನ್ನು ಕರ್ಕೊಂಬಂದು ಈ ಆಶ್ರಮಕ್ಕೆ ಸೇರಿಸ್ತಾರೆ. ಮುಂದಿನ ದಿನಗಳಲ್ಲಿ ಅವರ ಹೆಸರು ಬಹಿರಂಗಪಡಿಸ್ತೇನೆ ಅಂತ ಹೇಳ್ಬಿಟ್ಟು ಗಣೇಶ ಕಾಸರಗೋಡು ಈ ಹಿಂದೆ ಹೇಳಿದರು. ಅಂದರೆ ಇಲ್ಲಿ ಗಣೇಶ್ ಕಾಸರಗೋಡು ಮೊದಲಿಗೆ ಈ ವಿಚಾರ ಗೊತ್ತಾಗುತ್ತೆ ಗಣೇಶ್ ಕಾಸರಗೋಡು ಅವರಿಗೆ. ಅವರು ಯಾರು ಏನು ಅಂತ ಹೇಳ್ಬಿಟ್ಟು ಆರಂಭದಲ್ಲಿ ಹೇಳಿರೋದಿಲ್ಲ, ನಂತರ ಅವರು ಬಹಿರಂಗಪಡಿಸ್ತೇನೆ ಅಂತ ಹೇಳ್ಬಿಟ್ಟು ಹೇಳಿದರು. ಇದೀಗ ದರ್ಶನ್ಗೂ ಮೊದಲೇ Shylashri Sudarshan ಅವರ ಸಹಾಯಕ್ಕೆ ಬಂದಿದ್ದು ಬೇರೆ ಯಾರೂ ಅಲ್ಲ, ಅವರೇ ಹಿರಿಯ ನಟಿ ಗಿರಿಜಾ ಲೋಕೇಶ್ ಅನ್ನೋದು ಕೂಡ ಗೊತ್ತಾಗಿದೆ. ದರ್ಶನ್ ಅವರು ಸಹಾಯ ಮಾಡಿದ್ದಾರೆ ಕರೆಕ್ಟ್. ದರ್ಶನ್ಗಿಂತ ಮೊದಲೇ ಒಬ್ಬರು ನಟಿ ಇವರಿಗೆ ನೆರವನ್ನ ಮಾಡಿದ್ರು, ಅದೇ ಗಿರಿಜಾ ಲೋಕೇಶ್ ಅವರು. ಹಿರಿಯ ನಟ ಸುದರ್ಶನ್ ಅವರಿಗೆ ಮಕ್ಕಳಿರಲಿಲ್ಲ. ಸುದರ್ಶನ್ ಇರುವವರೆಗೂ ಸಣ್ಣ ಪುಟ್ಟ ಆರ್ಥಿಕ ಕಷ್ಟ ಬಿಟ್ಟರೆ ಎಲ್ಲವೂ ಕೂಡ ಚೆನ್ನಾಗಿತ್ತು. ಅವರ ಹೋದ ಮೇಲೆ ಶೈಲಶ್ರೀ ಅವರು ಒಂಟಿಯಾಗಿ ಬಿಟ್ಟಿದ್ರು. ಅವರು ತುಂಬ ಸ್ವಾಭಿಮಾನಿ ಹೆಂಗಸು. ಅವರ ಪರಿಸ್ಥಿತಿಯನ್ನು ನೋಡಿ ಎರಡು ಮೂರು ವರ್ಷದ ಹಿಂದೆ ನಾನೇ ಒಂದು ಆಶ್ರಮದಲ್ಲಿ ವ್ಯವಸ್ಥೆಯನ್ನು ಮಾಡಲು ಹೊರಟಿದ್ದೆ. ಆದರೆ ಅವರು ಇನ್ನೊಬ್ಬರ ದೃಷ್ಟಿಯಲ್ಲಿ ಕೀಳಾಗ್ತೇನೆ ಅಂತ ಹೇಳ್ಬಿಟ್ಟು ಒಪ್ಪಲಿಲ್ಲ. ಆದರೆ ಮೊನ್ನೆ ಈ ಸುದ್ದಿ ಸಿಕ್ತು, ಅವರು ಆಶ್ರಮ ಸೇರಿದ್ದಾರೆ ಅಂತೇಳಿ ಗೊತ್ತಾಯಿತು ಅಂತಲೂ ಕೂಡ ಗಿರಿಜಾ ಲೋಕೇಶ್ ಅವರು ಸ್ವತಃ ಹೇಳ್ಕೊಂಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ನಡೆದಿರೋದು ಏನು ಅಂದರೆ, ಮೊನ್ನೆ ಮೈಸೂರಿನಲ್ಲಿ ಅಶ್ವಥ್ ಅವರ ನೂರನೇ ವರ್ಷದ ಆಚರಣೆ ನಡೆಯಿತು. ಈ ವೇಳೆ ನನ್ನ ಪಕ್ಕದಲ್ಲೇ ಕುಳಿತಿದ್ದಂಥ ಗಿರಿಜಾ ಲೋಕೇಶ್ ಅವರು ತಟ್ಟನೆ ನೆನಪಾಗಿ ನಿಮ್ಮ ಶೈಲಶ್ರೀ ಅವರನ್ನ ಆಶ್ರಮಕ್ಕೆ ಸೇರಿಸಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗೆ ಶಾಕ್ ಆಯಿತು. ನಾನು ಆಗ ವ್ಯವಸ್ಥೆ ಮಾಡಿದಾಗ ಹೋಗುವವರು ಆಗ ನನಗೆ ಶಾಕ್ ಆಯಿತು. ನಾನು ಅವಾಗ ವ್ಯವಸ್ಥೆ ಮಾಡ್ತೀನಿ ಅಂದಾಗ ಹೋಗದವರು ಈಗ ಹೇಗೆ ಹೋದರು ಅಂತೇಳ್ಬಿಟ್ಟು ಪ್ರಶ್ನೆ ಕೇಳಿದೆ. ಆಮೇಲೆ ಗೊತ್ತಾಯಿತು ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದಿದೆ ಅಂತೇಳಿ. ಆಗ ಗಣೇಶ್ ಕಾಸರಗೋಡು ಅವರು ಇತ್ತೀಚೆಗೆ ಒಂದಷ್ಟು ಸಂದರ್ಶನದಲ್ಲಿ ಈ ವಿಚಾರವನ್ನ ಹಂಚಿಕೊಂಡಿರೋದು ಗೊತ್ತಾಗುತ್ತೆ. ಹಿರಿಯ ನಟಿ ಗಿರಿಜಾ ಲೋಕೇಶ್ ಅವರು ತಾವು ದುಡಿದಿರುವಂಥ ಸಂಪೂರ್ಣ ಹಣವನ್ನ ಹಿರಿಯರ ಮತ್ತು ಹಿರಿ ಕಲಾವಿದರ ಖರ್ಚುಗಳಿಗೆ ವ್ಯವಸ್ಥಿದ್ದಾರೆ. ಅಷ್ಟೇ ಅಲ್ಲದೆ ಯಾರೇ ಸಹಾಯ ಕೇಳಿ ಬಂದರೂ ಕೂಡ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತಾರೆ. ಅವರು ಇಷ್ಟು ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ದುಡಿದ್ರೂ ಕೂಡ ಈಗ ಅವರ ಬಳಿ ಸಂಪಾದನೆ ಅಂತ ಹೇಳ್ಬಿಟ್ಟು ಒಂದು ರೂಪಾಯಿ ಹಣ ಇಲ್ಲಂತೆ. ಈ ಬಗ್ಗೆ ಸ್ವತಃ ಗಿರಿಜಾ ಲೋಕೇಶ್ ಅವರ ಪುತ್ರ ಸುಜನ್ ಲೋಕೇಶ್ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ರು. ಆ ಅಮ್ಮ ಏನೂ ಕೂಡ ತನಗಾಗಿ ಏನೂ ಮಾಡ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಅವರನ್ನ ನೋಡ್ಕೊಳ್ಳುವಂಥ ಶಕ್ತಿ ದೇವರು ನಂಗೆ ಕೊಟ್ಟಿದ್ದಾನೆ. ಹಾಗಾಗಿ ಅವರು ಆ ರೀತಿ ಖುಷಿಯಲ್ಲಿ ಸಂತೋಷವನ್ನ ಪಡ್ತಾರೆ. ಅಂದ್ರೆ ಸಹಾಯ ಮಾಡೋದ್ರಲ್ಲೇ ಸಂತೋಷವನ್ನು ಪಡ್ತಾರೆ, ಪಡ್ಲಿ ಬಿಡಿ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿನೇ ಇಲ್ಲಿ ಗಿರಿಜಾ ಲೋಕೇಶ್ ಆಗಿರ್ಬೋದು, ದರ್ಶನ್ ಅವರಾಗಿರ್ಬೋದು, ಇವರಿಬ್ಬರು ಕೂಡ ಈಗ ಈ Shylashri Sudarshan ಅವರಿಗೆ ಸಹಾಯವನ್ನು ಮಾಡಿದ್ದಾರೆ. ಆಯಿತು, ಇನ್ನು ಉಳಿದಂತಹ ಚಿತ್ರಮಂದಿರ ಸದಸ್ಯರು ಎಷ್ಟು ಜನ ಸಹಾಯವನ್ನು ಮಾಡಿದ್ದಾರೆ, ಎಷ್ಟು ಜನ ಹೋಗಿ ಸಹಾಯ ಮಾಡಬೇಕಾ ಅಂತೇಳಿ ಕೇಳಿದ್ದಾರೆ. Shylashri Sudarshan ಅವರು ಯಾರೆಲ್ಲ ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ಬಹುತೇಕ ಸಿನಿಮಾಗಳಲ್ಲಿ Shylashri Sudarshan ಅವರು ಅವತ್ತಿಗೆ ನಟಿಸಿದ್ರು. ಇವರ ಗಂಡ ಸುದರ್ಶನ್ ಅವರು ಕೂಡ ಹೌದು, ಇವರು ಕೂಡ ಸಾಕಷ್ಟು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು. ಶೈಲಶ್ರೀ ಅವರು ಒಂದೊಂದು ಸಿನಿಮಾಗಳಲ್ಲಿ ನಟಿಸಿದ್ದು ಕೂಡ ಇವತ್ತಿಗೆ ಇತಿಹಾಸ ಅಂತಲೇ ಹೇಳ್ಬೋದು. ಅದು ಕೂಡ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಂಥವ್ರು. ಹೀಗಿದ್ರೂ ಕೂಡ ಇಲ್ಲಿ ಈಗ ಇವರಿಗೆ ನೆರವಾದಂತಹ ಚಿತ್ರರಂಗದ ಕಲಾವಿದರು ಯಾರಾದ್ರೂ ಇದ್ದಾರಾ? ಇಲ್ಲ ಅಲ್ವಾ? ನೋಡಿ, ಸಾವಿರದ ಒಂಬೈನೂರ ಅರವತ್ತಾರರಿಂದ ಹಿಡಿದು ಮೊನ್ನೆ ಮೊನ್ನೆವರೆಗೂ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರವರೆಗೂ ಕೂಡ ಇವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಜಾಗೃತಿ ಇರ್ಬೋದು, ಭಾರತ ರತ್ನ ಇರ್ಬೋದು, ಕಾಣದ ಕೈ ಇರ್ಬೋದು, ಬಾಳಪಂಜರ, ಕಳ್ಳರ ಕಳ್ಳ ಮತ್ತು ಕಾಡಿನ ರಹಸ್ಯ, ಈ ರೀತಿ ಒಂದಲ್ಲ ಎರಡಲ್ಲ ಸಾಕಷ್ಟು ಹಿಟ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಜೊತೆಗೆ ಇಲ್ಲಿ ಇವರು ನಟಿಸಿದಂಥದ್ದು ಕೂಡ ಎಲ್ಲ ದೊಡ್ಡ ಸ್ಟಾರ್ ನಿರ್ದೇಶಕರ ಕೈಯಲ್ಲೇ. ದೊರೆ ಭಗವಾನ್ ಇರ್ಬೋದು, ಕೆ ಎಸ್ ಎಲ್ ಸ್ವಾಮಿ ಇರ್ಬೋದು, ಸಿ ವಿ ಶಿವಶಂಕರ್ ಇರ್ಬೋದು, ಎ ವಿ ಶೇಷಗಿರಿ ರಾವ್ ಇರ್ಬೋದು, ಗೀತಪ್ರಿಯ ಇರ್ಬೋದು, ಪಂತಲು, ಎಂ ಆರ್ ವಿಠ್ಠಲ್, ಈ ರೀತಿ ಸ್ಟಾರ್ ನಿರ್ದೇಶಕರ ಜೊತೆಗೇನೆ ಕೆಲಸ ಮಾಡಿದವರು. ಇಂತಹ ನಟಿಗೆ ಇವತ್ತು ಇಂಥದ್ದೊಂದು ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದ್ರೆ ಎಂಥ ಜೀವನ ಅಲ್ವಾ ಅಂತಲೂ ಕೂಡ ಅನಿಸುತ್ತೆ. ಇವರು ಚಿತ್ರರಂಗಕ್ಕೆ ಪ್ರವೇಶವನ್ನು ಪಡೆದಿದ್ದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸಂಧ್ಯರಾಗ ಚಿತ್ರದ ಮೂಲಕ, ಚಿಕ್ಕ ಪಾತ್ರದ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಶುರು ಮಾಡ್ತಾರೆ. ಮುಂದೆ ಒಂದು ದಶಕಗಳ ಕಾಲ ನಾಯಕಿ, ಪೋಷಕ ನಟಿ, ಹಾಸ್ಯ ನಟಿ, ಖಳನಾಯಕಿ ಹೀಗೆ ವಿಭಿನ್ನ ಪಾತ್ರಗಳನ್ನು ನಿಭಾಯಿಸ್ತಾರೆ. ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಾಜಶಂಕರ್, ರಾಜೇಶು, ಸುದರ್ಶನ್, ರಮೇಶು ಹೀಗೆ ಎಲ್ಲ ಎಲ್ಲ ಬಹುತೇಕ ಟಾಪ್ ಹೀರೋಗಳ ಜೊತೆಗೆ ನಟಿಸಿದಂಥ ಖ್ಯಾತಿ ಇವರದ್ದು. ಎಲ್ಲ ಪಾತ್ರಗಳನ್ನು ಕೂಡ ನಿಷ್ಠೆಯಿಂದ ನಟಿಸಿದಂಥವರು ಕೂಡ ಹೌದು.
ಅಷ್ಟು ಮಾತ್ರವಲ್ಲದೆ ತಮಿಳು, ಮಲಯಾಳಂ, ತೆಲುಗು ಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ ಇದೇ ಶೈಲಶ್ರೀ ಅವರು. ತಮಿಳಿನ ಶಿವಾಜಿ ಗಣೇಶನ್ ಅವರ ಚಿತ್ರ ಬದುಕಿನ ಮಹತ್ವದ ಚಿತ್ರವೆಂದೇ ಗುರುತಿಸಲ್ಪಡುವಂಥ ಮೋಟಾರ್ ಸುಂದರಂ ಪಿಳ್ಳೈನಲ್ಲಿ ಶಿವಾಜಿಯವರ ಮೂವರು ಹೆಣ್ಣು ಮಕ್ಕಳಲ್ಲಿ ಒಬ್ಬರಾಗಿ ಒಂದು ಪಾತ್ರವನ್ನು ನಿಭಾಯಿಸ್ತಾರೆ. ಹೀಗೆ ಬಹುತೇಕ ಎಲ್ಲರ ಜೊತೆಗೂ ಕೂಡ ಅಲ್ಲೂ ಕೂಡ ತಮಿಳುನಾಡಿನಲ್ಲೂ ಕೂಡ ನಟಿಸಿದ್ದಾರೆ, ಬಹುತೇಕ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಇವರು ನಂತರ ಮದುವೆಯಾಗಿದ್ದು ಕಾಡಿನ ರಹಸ್ಯ ಚಿತ್ರೀಕರಣ ಸಮಯದಲ್ಲಿ. ಈ ಚಿತ್ರದ ನಾಯಕ ಸುದರ್ಶನ್ ಅವರ ಪ್ರೀತಿಯ ಬಲೆಗೆ ಬಿದ್ದಂಥ ಶೈಲಶ್ರೀ ಅವರು ನಾಯಕಿಯಾಗಿ ಬಹಳ ಬೇಡಿಕೆಯಲ್ಲಿದ್ದಂಥ ಸಂದರ್ಭದಲ್ಲೇ ಸುಮಾರು ಐದು ವರ್ಷಗಳ ನಂತರ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರು ಆಗಸ್ಟ್ ಮೂರರಂದು ಸುದರ್ಶನ್ ಅವರನ್ನು ಮದುವೆ ಆಗ್ತಾರೆ. ಮಕ್ಕಳಿಲ್ಲದ ಈ ದಂಪತಿಗೆ ನಾಲ್ಕು ದಶಕಗಳು ಕಳೀತವೆ. ಇಳಿ ವಯಸ್ಸಿನಲ್ಲೂ ಕೂಡ ತಮ್ಮ ಪ್ರೇಮದ ದಿನಗಳನ್ನು ಮೆಲುಕು ಹಾಕಿಕೊಳ್ತಾರೆ, ಸ್ವಾಭಿಮಾನದಿಂದ ಬದುಕಿದ್ದಾರೆ. ಈಗಲೂ ಕೂಡ ಈ ಸ್ವಾಭಿಮಾನವನ್ನು ಬಿಟ್ಟಿಲ್ಲ ಅನ್ನೋದನ್ನು ಗಮನಿಸಬೇಕು. ಇದರ ಜೊತೆಗೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳನ್ನು ಕೂಡ ಈ ಶೈಲಶ್ರೀ ಅವರು ಪಡೆದಿದ್ದಾರೆ ಅನ್ನೋದನ್ನು ಗಮನಿಸಬೇಕು. ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೆರಡು ಪ್ರಶಸ್ತಿಗಳನ್ನು ಈಕೆ ಇವರ ವೃತ್ತಿ ಜೀವನದಲ್ಲಿ ಪಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಇಷ್ಟೆಲ್ಲ ಅವಕಾಶಗಳು, ಇಷ್ಟೆಲ್ಲ ಒಳ್ಳೊಳ್ಳೆ ಬಿರುದುಗಳು ಎಲ್ಲವೂ ಕೂಡ ಸಿಕ್ಕಿದೆ. ಆದರೆ ಇವತ್ತಿಗೆ ಕಷ್ಟದ ಕಾಲದಲ್ಲಿ ಕೈ ಹಿಡಿದಿದ್ದು ಮಾತ್ರ ಯಾರು? ಇಬ್ಬರೇ ಇಬ್ಬರು. ಈ ದರ್ಶನ್ ಮತ್ತು ಗಿರಿಜಾ ಲೋಕೇಶ್ ಇಬ್ಬರನ್ನ ಹೊರತುಪಡಿಸಿ ಬೇರೆ ಯಾರೂ ಕೂಡ ಇದುವರೆಗೆ ನೆರವಿಗೆ ಬರಲಿಲ್ಲ. ಇನ್ನು ಮುಂದೆನಾದ್ರೂ ಬರ್ತಾರಾ? ಅದು ಈಗಿರುವಂಥ ಕುತೂಹಲ. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, Shylashri Sudarshan ಅವರ ಈ ಕಷ್ಟಕ್ಕೆ ಯಾರೂ ಕೂಡ ನೆರವಾಗದೇ ಇರೋದ್ರ ಬಗ್ಗೆ ಕೇಳಿದಾಗ ಮತ್ತು ದರ್ಶನ್ ಮತ್ತು ಗಿರಿಜಾ ಲೋಕೇಶ್ ಇಬ್ಬರೇ ಇಬ್ಬರು ನೆರವಾಗಿದ್ದಾರೆ ಅಂತೇಳಿ ಕೇಳಿದಾಗ ನಿಮಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.